Marusinchana ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಇಪ್ಪತ್ತೊಂದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಪುನರ್ಮನನ ಹಾಳೆ ಇಪ್ಪತ್ತೊಂದು ಏನಿದೆ ಅಂದರೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಘನಗಳ ಮತ್ತು ಕೊಳವೆಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಿತಕ್ಕಂಥದ್ದು ಇದು ಏನಾಗಿದೆ, ನಮ್ಮ ಒಂದು ಕಲಿಕಾ ಫಲವಾಗಿದೆ ಎಂದು ಹೇಳಬಹುದಾಗಿದೆ. ಸೊ ವಿದ್ಯಾರ್ಥಿಗಳೇ, ಚಟುವಟಿಕೆ ಒಂದರಲ್ಲಿ ತಾವು ನೋಡ್ತಾ ಹೋಗಿ, ಕೋಷ್ಟಕದಲ್ಲಿ ನೀಡಿರ್ತಕ್ಕಂಥ ಘನ ಮತ್ತು ಅದರ ಜಾಲ ಗಮನಿಸಿ ಆವರಣದಲ್ಲಿ ನೀಡಿರ್ತಕ್ಕಂಥ ಸುಳಿವುಗಳನ್ನು ಬಳಸಿಕೊಂಡು ನಾವು ಕೋಷ್ಟಕವನ್ನು ಭರ್ತಿ ಮಾಡಬೇಕಾಗಿದೆ. ಚೌಕದ ವಿಸ್ತೀರ್ಣವ ನಮಗೆ ಗೊತ್ತಾಗಿದೆ, ಬಾಹು ಇಂಟು ಬಾಹು ಅಂತಕ್ಕಂಥದ್ದು. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಅಂತಕ್ಕಂಥದ್ದು. ಅಲ್ಲದೆ ಘನಫಲವನ್ನು ತೆಗೆದುಕೊಂಡಾಗ ನಮಗೆ ಉದ್ದ ಇಂಟು ಅಗಲ ಇಂಟು ಎತ್ತರ ಅಂತಕ್ಕಂಥ ಅಥವಾ ಪಾದದ ವಿಸ್ತೀರ್ಣ ಇಂಟು ಎತ್ತರ ಅಂತಕ್ಕಂಥ ಒಂದು ಸೂತ್ರವನ್ನು ಗಮನದಲ್ಲಿಟ್ಟುಕೊಂಡು ನಾವು ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಬೇಕಾಗತ್ತೆ. ನೋಡಿ, ಒಂದನೇ ಚಿತ್ರವನ್ನು ನೋಡಿದಾಗ ನಮಗೆ ಇದು ಘನ ಆಗಿದೆ. ಇದು ಎಂಥ ಘನ ಆಗಿದೆ ಅಂದರೆ ಚೌಕ ಘನವಾಗಿದೆ ಅಂತ ಹೇಳ್ಬೋದು ಅಥವಾ ವರ್ಗಘನ ಅಂತ ಹೇಳ್ಬೋದು. ಅದರ ಒಂದು ಜಾಲವನ್ನು ನೋಡಿದಾಗ ಪ್ರತಿಯೊಂದು ಏನಾಗಿದೆ, ಜಾಲ ಇಲ್ಲಿ ಚೌಕಾಕಾರದಲ್ಲೇ ಇದೆ. ಹಾಗಾಗಿ ಇದನ್ನು ನಾವು ಬಿಡಿಸ್ಕೊಂಡು ನೋಡಿದ್ದೇ ಆದರೆ ಈ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ ಅಂದರೆ ಫೋರ್ ಎ ಸ್ಕ್ವಯರ್ ಅಂತಲೂ ಬರಿಬೋದು, ಇಲ್ಲವೇ ಫೋರ್ ಎಲ್ ಸ್ಕ್ವಯರ್ ಅಂತಲೂ ಬರಿಬೋದು. ಯಾಕಂದರೆ ಅವುಗಳ ಅಂಚುಗಳು ಇಲ್ಲಿ ಎಲ್ ಎಂದು ಕೊಟ್ಟಿದ್ದಾನೆ, ಹಾಗಾಗಿ ನಾವು ಎಲ್ ಆಗಿ ಬರಿಬೇಕು ಅಂದರೆ ಫೋರ್ ಎಲ್ ಸ್ಕ್ವಯರ್ ಅಂತ ಕೂಡ ನಾವು ಬರಿಬಹುದಾಗಿದೆ. ಹಾಗೆ ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಬರಿಬೇಕಾದ್ರೆ ಆರು ಎ ಸ್ಕ್ವಯರ್ ಅಥವಾ ಆರು ಎಲ್ ಸ್ಕ್ವಯರ್, ಇಲ್ಲಿ ಎಲ್ ಕೊಟ್ಟದಕ್ಕಾಗಿ ನಾನು ಎಲ್ ಸ್ಕ್ವಯರ್ ಅನ್ನು ಬರಿತಾ ಇದ್ದೇನೆ. ನಂತರದಲ್ಲಿ ಘನಫಲವನ್ನು ಬರಿಬೇಕಾದ್ರೆ ಉದ್ದ ಇಂಟು ಅಗಲ ಇಂಟು ಎತ್ತರ ಅಂದಾಗ ಚೌಕದ ಪ್ರತಿಯೊಂದು ಬಾಹುಗಳು ಪರಸ್ಪರ ಸಮನಾಗಿರ್ತವೆ. ಹಾಗಾಗಿ L into L into L ಅಂದರೆ ಎಲ್ ಕ್ಯೂಬ್ ಆಗುತ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಘನದ ಘನಫಲವನ್ನು ಬರೆಯಲಾಗಿದೆ. ನಂತರದ ಚಿತ್ರವನ್ನು ನೋಡಿದಾಗ ನಮಗೆ ಇದು ಏನಾಗಿದೆ, ಆಯತ ಘನವಾಗಿದೆ ಎಂದು ಹೇಳಬಹುದು. ಇಲ್ಲಿರ್ತಕ್ಕಂಥ ಚಿತ್ರವನ್ನು ನೋಡಿದಾಗ ನಮಗೆ ಏನನ್ನಿಸ್ತದೆ, ಆಯತ ಘನವಾಗಿದೆ. ಹಾಗಾಗಿ ಈ ಆಯತದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತೆಗೆದುಕೊಂಡಾಗ two into H into bracket L plus B, ಇಲ್ಲಿ ಎಚ್ ಅಂದರೆ ಎತ್ತರ, ಎಲ್ ಅಂದರೆ ಉದ್ದ, ಬಿ ಅಂದರೆ ಅಗಲ ಎಂದು ತಿಳಿದುಕೊಂಡು ಸೂತ್ರವನ್ನು ನೋಡಿದ್ದೆ ಆದರೆ ನಮಗೆ two H into bracket L plus B. ಅದೇ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನೋಡಿದ್ದೆ ಆದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ two into bracket L into B plus B into H plus H into L ಆಗಿದೆ. ಹಾಗೂ ಘನಫಲ ಉದ್ದ ಇಂಟು ಅಗಲ ಇಂಟು ಎತ್ತರ ಅಂದರೆ L into B into H ಆಗಿದೆ ಎಂದು ನಾವು ಹೇಳಬಹುದಾಗಿದೆ. ನಂತರದಲ್ಲಿ ಮೂರನೇ ಚಿತ್ರವನ್ನು ನೋಡಿದಾಗ ಈ ಮೂರನೇ ಚಿತ್ರ ನಮಗೆ ಸಿಲಿಂಡರ್ ಆಕೃತಿಯಾಗಿದೆ. ಈ ಸಿಲಿಂಡರ್ ಆಕೃತಿಯಲ್ಲಿ ತ್ರಿಜ್ಯ ಮತ್ತು ಎತ್ತರಗಳನ್ನು ಕೊಟ್ಟಾಗ ಇದು ಜಾಲ ಆಗಿದೆ. ಇದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟು ಪೈ ಆರ್ ಎಚ್ ಆಗಿದೆ. ಹಾಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ Two pi r into r plus h ಆಗಿದೆ. ಹಾಗೂ ಅದರ ಘನಫಲವನ್ನು ತೆಗೆದುಕೊಂಡಾಗ ಘನಫಲ ಏನಾಗಿದೆ ಅಂದರೆ ನಮಗೆ ಪೈ ಆರ್ ಸ್ಕ್ವೇರ್ ಎಚ್ ಆಗಿದೆ ಅಂತಕ್ಕಂಥದ್ದನ್ನು ತಾವು ಜ್ಞಾಪಕದಲ್ಲಿಟ್ಟುಕೊಂಡು ಈ ಒಂದು ಚಟುವಟಿಕೆ ಎರಡರಲ್ಲಿ ಕೊಟ್ಟಿರ್ತಕ್ಕಂಥ ಕೋಷ್ಟಕದಲ್ಲಿ ಅ ಪಟ್ಟಿಯಲ್ಲಿನ ಆಕೃತಿಗಳ ವಿಸ್ತೀರ್ಣ ಮತ್ತು ಘನಫಲಗಳನ್ನು ಬಿ ಪಟ್ಟಿಯಲ್ಲಿರ್ತಕ್ಕಂಥ ಸರಿಯಾದ ಸೂತ್ರದೊಂದಿಗೆ ಹೊಂದಿಸಿ ಬರೆಯಲಾಗಿದೆ. ಅವುಗಳಲ್ಲಿ ಕೆಲವು ತಪ್ಪಾಗಿವೆ, ಅವುಗಳನ್ನು ಸೂಕ್ತ ಗೆರೆ ಎಳೆದು ಹೊಂದಿಸಿ ಬರೆಯಿರಿ. ಅಂದರೆ ಇಲ್ಲಿ ನಾವು ಹೊಂದಿಸಿ ಬರಿಬೇಕು ಎ ಭಾಗದಲ್ಲಿ ಮತ್ತು ಬಿ ಭಾಗದಲ್ಲಿ. ಅ ಪಟ್ಟಿಯಲ್ಲಿ ಯಾವ ಆಕೃತಿ ಅದರ ಹೆಸರು ಕೊಟ್ಟಿದ್ದಾನೆ, ಬಿ ಭಾಗದಲ್ಲಿ ಅವುಗಳ ಸೂತ್ರಗಳನ್ನು ಬರೆದರೆ ಹೊಂದಿಸಿ ಬರಿಬೇಕು. ನೋಡಿ, ಮೊದಲನೇದು ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸರಿಯಾಗಿರ್ತಕ್ಕಂಥ ಉತ್ತರವನ್ನೇ ಕೊಟ್ಟಿದ್ದಾನೆ. ಏನಂದ್ರೆ ಸಿಲಿಂಡರ್ ವಿಸ್ತೀರ್ಣ two pi r into r plus h ಆಗಿದೆ. ಇನ್ನು ಎರಡನೇದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ ಆಗಿದೆ. ಅದು ಟೂ ಪೈ ಆರ್ ಎಚ್ ಎಲ್ಲಿ ಆಗಿದೆ ಅಂದ್ರೆ ಇಲ್ಲಿ ನೋಡ್ಬೋದು ಮೂರರಲ್ಲಿ ಆಗಿದೆ. ಹಾಗಾಗಿ ಅದನ್ನು ಹೊಂದಿಸಿ ಬರೆದ್ವಿ. ನಂತರದಲ್ಲಿ ಸಿಲಿಂಡರ್ನ ಘನಫಲ. ಸಿಲಿಂಡರ್ನ ಘನಫಲದ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಆಗಿದೆ. ಅದು ಇಲ್ಲಿರ್ತಕ್ಕಂಥ pi r h pi r square ಎಚ್ಗೆ ಹೊಂದಿಸಿ ಬರೆಯಲಾಗಿದೆ. ಇನ್ನು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತೆಗೆದುಕೊಂಡಿದ್ದೆ ಆದರೆ ಅದು two h into bracket L plus B ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ. ಅದರ ಮುಂದೆನೇ ನೀಡಲಾಗಿದೆ. ನಂತರದಲ್ಲಿ ಚೌಕಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವು ಆರು ಎಲ್ ಸ್ಕ್ವೇರ್ ಆಗಿದೆ. ಅದನ್ನು ಹೊಂದಿಸಿ ಬರೆಯಲಾಗಿದೆ, ತಾವು ಗಮನಿಸಬಹುದು. ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಾಗಿದೆ? Two into bracket L B plus B H plus H into L ಅಂತಕ್ಕಂಥದ್ದು ಮೇಲ್ಭಾಗದಲ್ಲಿ ಎರಡನೇ ಉತ್ತರ ಸರಿಯಾಗಿದೆ. ಅದನ್ನು ಹೊಂದಿಸಿ ಬರೆದಿದೆ, ತಾವು ನೋಡಬಹುದು. ಆಯತಘನದ ಘನಫಲ ಉದ್ದ ಇಂಟು ಅಗಲ ಇಂಟು ಎತ್ತರ L into B into H L B H ಅಂತಕ್ಕಂಥದ್ದು ಸರಿಯಾದ ಉತ್ತರ. ಚೌಕಘನದ ಘನಫಲ ಕೂಡ ಸರಿಯಾಗಿರ್ತಕ್ಕಂಥ ಉತ್ತರವನ್ನೇ ಕೊಟ್ಟಿದ್ದಾನೆ, ಎಲ್ ಕ್ಯೂಬ್ ಅಂತಕ್ಕಂಥದ್ದು. ನಂತರದಲ್ಲಿ ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ಕೂಡ ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ, ಅದು ಫೋರ್ ಎಲ್ ಸ್ಕ್ವೇರ್ ಆಗಿದೆ. ಇವುಗಳನ್ನು ತೆಗೆದುಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಕಂಡುಹಿಡಿಯಬೇಕಾಗುತ್ತದೆ. ನೋಡಿ, ಚಟುವಟಿಕೆ ಮೂರರಲ್ಲಿ ಒಂದನೇ ಒಂದು ಪ್ರಶ್ನೆಗೆ ಉತ್ತರವನ್ನು ಬಿಡಿಸುತ್ತಿದೆ. ಆಯತಘನದ ಉದ್ದ, ಅಗಲ, ಎತ್ತರಗಳು ಕ್ರಮವಾಗಿ ಹನ್ನೆರಡು ಮೀಟರ್, ಎಂಟು ಮೀಟರ್ ಮತ್ತು ನಾಲ್ಕು ಮೀಟರ್ಗಳು ಆಗಿವೆ. ಉದ್ದ, ಅಗಲ, ಎತ್ತರಗಳನ್ನು ಬರೆದುಕೊಂಡು ನಮಗೆ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದರೆ ಸೂತ್ರವನ್ನು ಬರೆದುಕೊಂಡು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two h into bracket L plus ಬಿದಲ್ಲಿ ಬೆಲೆಯನ್ನು ಅಳವಡಿಸಿ ನಾವು ಭರ್ತಿ ಮಾಡಿ ಅದನ್ನು ಸಂಕ್ಷೇಪಿಸಿದ್ದೇ ಆದರೆ ಅದರ ಉತ್ತರ ನಮಗೆ ನೂರ ಅರವತ್ತು ಚದರ ಸೆಂಟಿಮೀಟರ್ ಆಗುತ್ತೆ, ಚದರ ಮೀಟರ್ ಆಗುತ್ತದೆ. ಅದೇ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕೂಡ ನಾವು two into bracket L B plus B H plus H L ಅನ್ನು ಬರೆದುಕೊಂಡು ಬೆಲೆಯನ್ನು ಬರೆದು ಸಂಕ್ಷೇಪಿಸಿದ್ದೇ ಆದರೆ ಮುನ್ನೂರ ಐವತ್ತೆರಡು ಚದರ ಮೀಟರ್ ಉತ್ತರ ಬರುತ್ತದೆ. ಹಾಗೆ ಎರಡನೇ ಪ್ರಶ್ನೆಗಳಿಗೆ ಕೂಡ ಉತ್ತರವನ್ನು ತಾವು ಇಲ್ಲಿ ಗಮನಿಸಬಹುದಾಗಿದೆ. ಅಂಚು ಏಳು ಸೆಂಟಿಮೀಟರ್ ಆಗಿರ್ತಕ್ಕಂಥ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಬೇಕಂತ ಹೇಳ್ತಾನೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಬೇಕಂತ ಹೇಳ್ತಾನೆ. ಇಲ್ಲಿ ನೋಡ್ಬೋದು, ನಾವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದಾಗ ನಮಗೆ ಉತ್ತರ ಏನಾಗಿದೆ? ಫೋರ್ ಎಲ್ ಸ್ಕ್ವೇರ್ ಅಂದರೆ ಒಂದು ನೂರ ತೊಂಬತ್ತಾರು ಚದರ ಸೆಂಟಿಮೀಟರ್ ಆಗಿದೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಆರು ಎಲ್ ಕ್ಯೂಬ್ ಆಗಿದೆ. ಘನಫಲವನ್ನು ಕಂಡುಹಿಡಬೇಕು, ಇಲ್ಲಿ ಕಂಡುಹಿಡಿದಿಲ್ಲ, ತಾವುಗಳನ್ನು ಕಂಡುಹಿಡುವುದು. ಘನದ ಘನಫಲ ಏನಾಗಿದೆ ಅಂದರೆ ಎಲ್ ಕ್ಯೂಬ್ ಆಗಿದೆ. ಎಲ್ ಕ್ಯೂಬ್ ಅಂದರೆ ಏಳರ ಘನ. ಏಳರ ಘನವನ್ನು ಬಿಡಿಸಿದಾಗ ನಮಗೆ ಮುನ್ನೂರ ನಲವತ್ತ್ಮೂರು ಏನಾಗುತ್ತೆ, ಅದು ಚದುರ ಸೆಂಟಿಮೀಟರ್ ಆಗುತ್ತದೆ. ತಾವು ಇದನ್ನು ಕೂಡ ಬಿಡಿಸಬಹುದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಆರುನೂರು ಚದುರ ಸೆಂಟಿಮೀಟರ್ ಪೂರ್ಣ ಮೇಲ್ಮೈ ವಿಸ್ತೀರ್ಣವುಳ್ಳ ಘನದ ಅಂಚನ್ನು ಕಂಡುಹಿಡಿಯಿರಿ. ಅಂಚನ್ನು ಕಂಡುಹಿಡಬೇಕಾದ್ರೆ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾನೆ, ಬರೆದುಕೊಳ್ಳಿ. ಅಂಚು ಎಲ್ಲನ್ನು ಕಂಡುಹಿಡಬೇಕಾದ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎಲ್ ಸ್ಕ್ವೇರ್ ಆಗಿದೆ. ಇದರಲ್ಲಿ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆರುನೂರು ಚದುರ ಸೆಂಟಿಮೀಟರ್ ಮತ್ತು ಆರು ಎಲ್ ಸ್ಕ್ವೇರ್. ಎಲ್ ಸ್ಕ್ವೇರ್ಗೆ ಆರು ಗುಣಿಸ್ತದೆ ಅಂದರೆ ಅದು ಬಲದಿಂದ ಎಡಕ್ಕೆ ಬಂದಾಗ ಭಾಗಿಸಿದಾಗ ಎಲ್ ಸ್ಕ್ವೇರ್ನ ಮೇಲೆ ನೂರು ಅಂದರೆ ಅದರ ವರ್ಗಮೂಲವನ್ನು ಕಂಡುಹಿಡುತ್ತೆ, ಆದರೆ ಹತ್ತು ಸೆಂಟಿಮೀಟರ್. ಹಾಗಾಗಿ ಆ ಅಂಚು ಹತ್ತು ಸೆಂಟಿಮೀಟರ್ ಆಗುತ್ತದೆ. ಹಾಗೆ ಏಳನೇ ಪ್ರಶ್ನೆಯ ಉತ್ತರವನ್ನು ಕೂಡ ತಾವು ಇಲ್ಲಿ ಗಮನಿಸಬಹುದು. ತ್ರಿಜ್ಯ ಕೊಟ್ಟಿದ್ದಾನೆ ಮತ್ತು ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾನೆ. ಎತ್ತರವನ್ನು ಕಂಡುಹಿಡಿದಿದ್ದೇ ಆದರೆ ಇಲ್ಲಿ ಉತ್ತರ ನಮಗೆ ಎಪ್ಪತ್ತು ಸೆಂಟಿಮೀಟರ್ ಅಂತಕ್ಕಂಥ ಉತ್ತರ ಬಂದಿದೆ, ತಾವು ಗಮನಿಸಬಹುದು. ಇನ್ನು ಐದನೇ ಪ್ರಶ್ನೆಯಲ್ಲಿ ನೋಡಿದಾಗ ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಆಕೃತಿಗಳು ಯಾವ ರೀತಿಯಲ್ಲಿ ಸಮನಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ ಅಂದಾಗ, ಇಲ್ಲಿರ್ತಕ್ಕಂಥ ಕೇವಲ ಎತ್ತರವನ್ನು ನೋಡಿದಾಗ ಮಾತ್ರ ಏಳು ಸೆಂಟಿಮೀಟರ್ ಆಗಿದೆ. ಆದರೆ ನಾವು ಅವುಗಳ ಒಂದು ಸಿಲಿಂಡರ್ನ ಮತ್ತು ಒಂದು ಚೌಕಘನದ ವಿವಿಧ ಪಾರ್ಶ್ವ ಮೇಲ್ಮೈ, ಪೂರ್ಣ ಮೇಲ್ಮೈ ಮತ್ತು ಘನಫಲಗಳನ್ನು ಕಂಡುಹಿಡಿದಿದ್ದೇ ಆದರೂ ಕೂಡ ಅವುಗಳ ಉತ್ತರಗಳು ಬೇರೆ ಬೇರೆಯಾಗಿವೆ. ತಾವುಗಳು ಈ ಒಂದು ಸಮಸ್ಯೆಗಳನ್ನು ಬಿಡಿಸಿ ಅವುಗಳ ಉತ್ತರಗಳನ್ನು ತಾಳೆ ಮಾಡಿ ನೋಡಿದಾಗ ಯಾವುದೇ ರೀತಿಯಲ್ಲಿ ಇವುಗಳು ಒಂದಾಗಿಲ್ಲ, ಇವು ವಿಭಿನ್ನವಾಗಿವೆ ಅಂತಕ್ಕಂಥದ್ದು ನಾವು ಹೇಳ್ಬೋದು. ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರವನ್ನು ಕೂಡ ಇಲ್ಲಿ ತಾವು ನೋಡಬಹುದಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಏಳು ಮೀಟರ್ ತ್ರಿಜ್ಯ ಮತ್ತು ಮೂರು ಮೀಟರ್ ಎತ್ತರವಿರುವ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕೊಂದರನ್ನು ಒಂದು ಲೋಹದ ತಗಡಿನಿಂದ ಮಾಡಲಾಗಿದೆ. ಇದಕ್ಕೆ ಬೇಕಾಗ್ತಕ್ಕಂಥ ತಗಡಿನ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ನೋಡಿ, ಏಳು ಮೀಟರ್ ಎತ್ತರ ಮತ್ತು ಏಳು ಮೀಟರ್ ತ್ರಿಜ್ಯ ಇದೆ ಮತ್ತು ಮೂರು ಮೀಟರ್ ಎತ್ತರ ಇರ್ತಕ್ಕಂಥದ್ರದ್ದು. ಇಲ್ಲಿ ನಮಗೇನಾಗಿದೆ, ಈ ಒಂದು ಆಕೃತಿಯ ಒಂದು ತಗಡಿನ ಒಂದು ಟ್ಯಾಂಕನ್ನು ಮಾಡಬೇಕಾಗಿದೆ. ಟ್ಯಾಂಕಿನ ವಿಸ್ತೀರ್ಣ ಎಷ್ಟು ಅಂತಂದಾಗ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬೇಕು. ಏಕೆಂದರೆ ಇಲ್ಲಿ ಮುಚ್ಚಿದ ಅಂತ ಹೇಳಿದ್ದಾನೆ. ಮುಚ್ಚಿದ ಕೊಳವೆ ಆಕಾರದ ಅಂತಂದಾಗ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕಾಗುತ್ತೆ. ಹಾಗಾಗಿ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರವನ್ನು ಬರೆದುಕೊಂಡು ಕೊಟ್ಟಿರ್ತಕ್ಕಂಥ ತ್ರಿಜ್ಯ, ಎತ್ತರ ಮತ್ತು ಪೈನ ಬೆಲೆಗಳನ್ನು ಅಳವಡಿಸಿದಾದರೆ ನಾಲ್ಕು ನೂರ ನಲವತ್ತು ಚದುರ ಮೀಟರ್ ಇಲ್ಲಿ ಏನಾಗುತ್ತೆ, ಆ ತಗಡಿನ ಅಳತೆ ಬೇಕಾಗುತ್ತದೆ. ತಗಡಿನ ವಿಸ್ತೀರ್ಣ ಅಂದರೆ ನಾಲ್ಕುನೂರ ನಲವತ್ತು ಚದುರ ಮೀಟರ್ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ತಾವುಗಳು ಕೂಡ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಹಾಗೆ ಇನ್ನೂ ಕೆಲವೊಂದು ಸಮಸ್ಯೆಗಳನ್ನು ತೆಗೆದುಕೊಂಡು ತಾವುಗಳು ಬಿಡಿಸಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.